ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಅತಿ ಹೆಚ್ಚು ಮಿಲಿಟರಿ ವೆಚ್ಚ ಮಾಡುವ ದೇಶಗಳ ಪೈಕಿ ಭಾರತ ವಿಶ್ವದಲ್ಲೇ 4ನೇ ಸ್ಥಾನ ಪಡೆದಿದೆ. America, China ಹಾಗೂ ರಷ್ಯಾ ಮೊದಲ 3 ಸ್ಥಾನಗಳಲ್ಲಿವೆ. ಜಾಗತಿಕ ಮಟ್ಟದಲ್ಲಿ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಕಳೆದ ಒಂದು ದಶಕದಲ್ಲಿ ಮಿಲಿಟರಿ ವೆಚ್ಚದ ದಾಖಲೆ 2,443 ಶತಕೋಟಿ ಡಾಲರ್ನಷ್ಟು ಹೆಚ್ಚಾಗಿದೆ. ಆದರೆ ಭಾರತದ ಮಿಲಿಟರಿ ವೆಚ್ಚದಲ್ಲಿ ಅತಿ ದೊಡ್ಡ ಪಾಲು ಶಸ್ತ್ರಾಸ್ತ್ರಗಳ ಬದಲಾಗಿ 14 ಲಕ್ಷದಷ್ಟಿರುವ ಸಶಸ್ತ್ರ ಪಡೆಗಳ ವೇತನ ಮತ್ತು ಪಿಂಚಣಿ ಬಿಲ್ಗಳಿಗೆ ವೆಚ್ಚವಾಗ್ತಾ ಇದೆ. ದುರ್ಬಲ ರಕ್ಷಣಾ ಉದ್ಯಮದ ನೆಲೆ ಮತ್ತು ಸೇನಾ ಸಾಮರ್ಥ್ಯವನ್ನು ಹೆಚ್ಚಿಸಲು ದೀರ್ಘಾವಧಿಯ ಸದೃಢ ನೀತಿ ಇಲ್ಲದಿರೋದು ಭಾರತದ ದುರ್ಬಲ ಅಂಶಗಳಾಗಿವೆ. ಇದಕ್ಕೆ ಬದಲಾಗಿ China ತನ್ನ 20 ಲಕ್ಷ ಮಂದಿಯ ಸೇನಾ ಪಡೆಯನ್ನ ಕ್ಷಿಪ್ರವಾಗಿ ಆಧುನೀಕರಿಸಲು ಒತ್ತು ನೀಡಿದೆ. ಸಾಂಪ್ರದಾಯಿಕ ಕ್ಷೇತ್ರಗಳಾದ ಭೂಸೇನೆ, ವಾಯು ಹಾಗೂ ನೌಕಾಪಡೆಯ ಜೊತೆಗೆ ಅಣ್ವಸ್ತ್ರ, ಬಾಹ್ಯಾಕಾಶ ಮತ್ತು ಸೈಬರ್ ಕ್ಷೇತ್ರದ ಆಧುನೀಕರಣಕ್ಕೆ ಯೋಜನೆಯನ್ನು ಹಾಕೊಂಡಿದೆ. ಇದರಿಂದಾಗಿ ಸತತ 29ನೇ ವರ್ಷ ಅಧಿಕೃತವಾಗಿ ಘೋಷಿಸಲಾದ ಸೇನಾ ಬಜೆಟ್ ಭಾರತ ಮಾಡುವ ವೆಚ್ಚದ 4 ಪಟ್ಟು ಅಧಿಕವಾಗಿದೆ. ಚೀನಾದ ಮಿಲಿಟರಿ ವೆಚ್ಚ ಪ್ರಮುಖವಾಗಿ ತೈವಾನ್, ಪೂರ್ವ ಮತ್ತು ದಕ್ಷಿಣ China ಸಮುದ್ರದಲ್ಲಿ ಅಮೆರಿಕದ ಹಸ್ತಕ್ಷೇಪವನ್ನು ತಡೆಯಲು ವೆಚ್ಚವಾಗಿದ್ರೂ ಕೂಡ ಭಾರತದ ಜೊತೆಗಿನ 3488 ಕಿಲೋಮೀಟರ್ ಉದ್ದದ ವಾಸ್ತವ ನಿಯಂತ್ರಣ ರೇಖೆಯಲ್ಲಿ ತನ್ನ ತೋಳ್ಬಲವನ್ನು ಉಳಿಸಿಕೊಂಡಿದೆ. ಗಡಿಯಲ್ಲಿ ಸಂಘರ್ಷ ಕಡಿಮೆ ಮಾಡುವ ಯತ್ನಗಳನ್ನು ತಿರಸ್ಕರಿಸಿರುವ ಜೊತೆಗೆ ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ತನ್ನ ನೌಕಾ ಅಸ್ತಿತ್ವವನ್ನು ಹೆಚ್ಚಿಸಿಕೊಳ್ತಾ ಇದೆ. ಇನ್ನು Stockholm International Peace Research Institute ಬಿಡುಗಡೆ ಮಾಡಿದ ಅಂಕಿಅಂಶಗಳ ಪ್ರಕಾರ 2023ರಲ್ಲಿ ಜಾಗತಿಕ ಮಟ್ಟದಲ್ಲಿ ಸೇನಾ ವೆಚ್ಚ 6.8%ರಷ್ಟು ಹೆಚ್ಚಿದೆ. Pakistan ದ ತರಿಸಿಕೊಂಡಂತಹ ಅಕ್ಕಿಯ ಗುಣಮಟ್ಟದಲ್ಲಿ ದೋಷ ಕಂಡುಬಂದ ಬೆನ್ನಲ್ಲೇ ಅಕ್ಕಿ ಆಮದನ್ನು ನಿಷೇಧಿಸುವ ಬಗ್ಗೆ ರಷ್ಯಾ ಎಚ್ಚರಿಕೆ ನೀಡಿದೆ. ಆಮದಾದ ಅಕ್ಕಿಯಲ್ಲಿ ಹುಳ ಕಂಡು ಬರ್ತಾ ಇದ್ದಂತೆ ತನಿಖೆ ನಡೆಸುವಂತೆ ಆದೇಶಿಸಲಾಗಿದೆ. ಇಂತಹ ಘಟನೆ ಮರುಕಳಿಸದಂತೆ ಎಚ್ಚರಿಕೆಯನ್ನು ವಹಿಸಿ ರಫ್ತು ಮಾಡುವ ಕೃಷಿ ಉತ್ಪನ್ನಗಳ ಗುಣಮಟ್ಟವನ್ನು ಕಾಪಾಡಿಕೊಳ್ಳುವಂತೆ ರಷ್ಯಾದ ಅಧಿಕಾರಿಗಳು Pakistan ದ ರಾಯಭಾರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಇಂತಹ ಪ್ರಕರಣಗಳು ಮತ್ತೊಮ್ಮೆ ವರದಿಯಾದಲ್ಲಿ ಪಾಕ್ನಿಂದ ಆಮದನ್ನು ನಿರ್ಬಂಧಿಸಲಾಗುತ್ತದೆ ಅಂತ Pakistan ಎಚ್ಚರಿಕೆ ನೀಡಿದೆ. ಆಹಾರದ ಸುರಕ್ಷತೆ ಕಾಪಾಡಿಕೊಳ್ಳದ ಕಾರಣ 2006ರಲ್ಲಿ Pakistan ದ ಆಮದಿನ ಮೇಲೆ ನಿರ್ಬಂಧವನ್ನು ವಿಧಿಸಲಾಗಿತ್ತು. Pakistan ಕ್ಕೆ ಭೇಟಿ ನೀಡಿದ Iran ಅಧ್ಯಕ್ಷ ಇಬ್ರಾಹಿಂ ರೈಸಿ ಅವರ ಜೊತೆಗೆ ಸೋಮವಾರ ನಡೆಸಿದಂತಹ ಸಭೆಯಲ್ಲಿ Pakistan ದ ಪ್ರಧಾನಿ ಶಹಬಾಜ್ ಶರೀಫ್ ಕಾಶ್ಮೀರದ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ ಅಂತ ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಸಭೆಯ ಬಳಿಕ ನಡೆದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶರೀಫ್, ಕಾಶ್ಮೀರಕ್ಕಾಗಿ ನಿಮ್ಮ ಧ್ವನಿ ಎತ್ತಿದ್ದಕ್ಕಾಗಿ ನಿಮಗೆ ಮತ್ತು Iran ನ ಜನತೆಗೆ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಕಾಶ್ಮೀರದ ವಿಷಯವನ್ನ ಗಾಜಾ ಮತ್ತು ಪ್ಯಾಲೆಸ್ತೀನ್ ಸಮಸ್ಯೆಗೆ ಹೋಲಿಸೋದು ಶಹಬಾಜ್ ಶರೀಫ್ ಅವರ ಉದ್ದೇಶವಾಗಿತ್ತು. ಆದರೆ Iran ಅಧ್ಯಕ್ಷ ರೈಸಿ ಈ ಬಗ್ಗೆ ಯಾವುದೇ ಹೇಳಿಕೆ ನೀಡಲಿಲ್ಲ ಅಂತ ಮಾಧ್ಯಮಗಳ ವರದಿ ಹೇಳಿದೆ. ಈ ತಿಂಗಳ ಆರಂಭದಲ್ಲಿ Pakistan ಕ್ಕೆ ಭೇಟಿ ನೀಡಿದ್ದ ಸೌದಿ ಅರೇಬಿಯಾದ ಉನ್ನತ ನಿಯೋಗವು ಭಾರತ ಮತ್ತು Pakistan ಗಳು ತಮ್ಮ ನಡುವಿನ ಬಾಕಿ ಉಳಿದಿರುವಂತಹ ಸಮಸ್ಯೆಗಳನ್ನ ದ್ವಿಪಕ್ಷೀಯವಾಗಿ ಬಗೆಹರಿಸಬೇಕು ಅಂತ ಪ್ರತಿಪಾದಿಸಿತ್ತು.
ಬೀಜಿಂಗ್ ಮತ್ತು ವಾಷಿಂಗ್ಟನ್ ನಡುವಿನ ಉದ್ವಿಗ್ನತೆಯು ಚೀನಾದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಅಮೆರಿಕನ್ ಕಂಪನಿಗಳಿಗೆ ಒಂದು ದೊಡ್ಡ ಚಿಂತೆಯಾಗಿದೆ. ಹೀಗಂತ ಅಮೆರಿಕನ್ ಚೇಂಬರ್ ಆಫ್ ಕಾಮರ್ಸ್ ಒಂದು ರೀತಿಯಲ್ಲಿ ಆಶ್ಚರ್ಯವನ್ನ ಹಾಗೆ ಕಳವಳವನ್ನು ವ್ಯಕ್ತಪಡಿಸಿದೆ. ಇನ್ನು ವರದಿಯ ಪ್ರಕಾರ ಸರಿಯಾದ ನೀತಿಗಳಿಲ್ಲದೆ ಹೆಚ್ಚಾಗ್ತಾ ಇರುವಂತಹ ಕಾರ್ಮಿಕ ವೆಚ್ಚಗಳು ಮತ್ತು ಡೇಟಾ ಭದ್ರತೆ ಸಮಸ್ಯೆಗಳು America ಕಂಪನಿಗಳು ಚೀನಾದಲ್ಲಿ ಕಾರ್ಯನಿರ್ವಹಿಸೋದು ಪ್ರಮುಖ ಚಿಂತೆಯಾಗಿದೆ ಅಂತ ಹೇಳಿದೆ. ಇನ್ನು ಬೀಜಿಂಗ್ ವಿದೇಶಿ ವ್ಯವಹಾರಗಳನ್ನು ಸ್ವಾಗತಿಸುತ್ತದೆ ಅಂತ ಚೀನಾದ ನಾಯಕರ ಹೇಳಿಕೆಗಳ ಹೊರತಾಗಿಯೂ ಕೂಡ ಅನೇಕರು ಇನ್ನೂ ಮುಕ್ತ ಸ್ಪರ್ಧೆಯಿಂದ ಒಂದು ರೀತಿಯಲ್ಲಿ ಅಡ್ಡಿಯನ್ನು ಅನುಭವಿಸ್ತಾ ಇದ್ದಾರೆ. China ಸರ್ಕಾರವು ವಿದೇಶಿ ನೇರ ಹೂಡಿಕೆಯನ್ನು ಪ್ರೋತ್ಸಾಹಿಸುತ್ತದೆ ಅಂತ ಹೇಳಿದೆ. ಆದರೆ ನಮ್ಮ ಅನೇಕ ಸದಸ್ಯರು ಹೂಡಿಕೆ ಮತ್ತು ಕಾರ್ಯಾಚರಣೆಗಳಿಗೆ ಅಡೆತಡೆಗಳನ್ನು ಎದುರಿಸ್ತಾ ಇದ್ದಾರೆ. ಅವುಗಳ ವಿರುದ್ಧ ತಾರತಮ್ಯ ನೀತಿಗಳು ಮತ್ತು ವಿದೇಶಿಯರ ಅನುಮಾನವನ್ನ ಉಂಟು ಮಾಡುವಂತಹ ಘಟನೆಗಳು ನಡೀತಾ ಇದೆ. ಮುಂಬರುವಂತಹ ನವೆಂಬರ್ನಲ್ಲಿ America ಅಧ್ಯಕ್ಷ ಚುನಾವಣೆಯು ಭವಿಷ್ಯದ ವ್ಯಾಪಾರ ವಾತಾವರಣದ ಮೇಲೆ ದೊಡ್ಡ ಪರಿಣಾಮ ಬೀರಲಿದೆ. ಇತ್ತೀಚೆಗೆ America ಖಜಾನೆಯ ಕಾರ್ಯದರ್ಶಿ ಜಾನೆಟ್ ಯೆಲೆನ್ ಬೀಜಿಂಗ್ ಭೇಟಿ ನೀಡಿದಂತಹ ವೇಳೆ ಚೀನಾದ ಉದ್ಯಮಗಳಲ್ಲಿ ಮಿತಿಮೀರಿದ ಸಾಮರ್ಥ್ಯದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ವಿದ್ಯುತ್ ವಾಹನಗಳು, ಉಕ್ಕಿನ ತಯಾರಿಕೆ ಮತ್ತು ಸೌರ ಫಲಕಗಳ ವಲಯದಲ್ಲಿ America ಮತ್ತು ಇತರ ವಿದೇಶಿ ತಯಾರಕರನ್ನ ಹೊರ ಹಾಕಬಹುದು ಎಂಬ ಕಳವಳ ವ್ಯಕ್ತಪಡಿಸಿದ್ರು. ಇಬ್ಬರ ನಡುವಿನ ಉನ್ನತ ಮಟ್ಟದ ಸಭೆ ಮಾಹಿತಿ ವಿನಿಮಯ ಮತ್ತು ಸಂವಹನವನ್ನ ಪ್ರಮುಖ ಆದ್ಯತೆಯಾಗಿ ನಾವು ನೋಡ್ತಾ ಇದ್ದೇವೆ ಅಂತ ಚೀನಾದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಅಮೆರಿಕನ್ ಕಂಪನಿಗಳು ಹೇಳಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.